ಇಂದಿನ ಅಧ್ಯಯನದಲ್ಲಿ ನಾವು ಉತ್ಪಲಮಾಲೆಯ ವೃತ್ತದ ಬಗ್ಗೆ ನೋಡೋಣ. ಉತ್ಪಲಮಾಲೆಯ ವೃತ್ತದ ಲಕ್ಷಣವನ್ನು ನೋಡೋದಾದರೆ, ಉತ್ಪಲಮಾಲೆ ಎಪ್ಪುವುದು ಬರಂ ನಬಬಂ ರಲಗಂ ನೆಗದಿರಲ್. ಇದು ಉತ್ಪಲಮಾಲೆಯ ಲಕ್ಷಣವಾಗಿರುತ್ತದೆ. ಹಾಗೆ ಪದ್ಯವನ್ನು ಉದಾಹರಿಸಿ ನೋಡೋದಾದರೆ, ಚಾಗದ ಭೋಗದಕ್ಕರದ ಗೇಯದ ಗೊಂಟಿಯ ಲಿಂಪಿನಿಯಂ ಪುಗಳ್ ಗಗ್ಗರಮಾದ ಮನಸಾರೆ ಮನಸಾರಂತವಾಗಿ ಪುಟ್ಟಲೆ ನಾಗಿಯೂ ಮೇನೋ ತೀರ್ಥ ಪುದೆ ತೀರ್ಥದೊಡಂ ಮರಿದುಂಬಿಯಾಗಿ ಮೆಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್. ಹೀಗೆ ನಾವು ಉತ್ಪಲಮಾಲೆ ವೃತ್ತದಲ್ಲಿ 4 ಸಾಲಿನ ಪದ್ಯವನ್ನು ಕಾಣ್ಬೋದು. ಆದರೆ ನಾನು 2 ಸಾಲಲ್ಲಿ ಬರೆದಿದ್ದೀನಿ. ಮತ್ತು ಇದರ ಲಕ್ಷಣವನ್ನು ನೋಡೋದಾದರೆ, ಮೊದಲಿಗೆ 4 ಸಮಾನವಾದ ಪಾದಗಳನ್ನು ಒಳಗೊಂಡಿರುತ್ತದೆ. ಅಂದರೆ 4 ಸಾಲುಗಳನ್ನು ಉತ್ಪಲಮಾಲೆ ವೃತ್ತ ಒಳಗೊಂಡಿರುತ್ತದೆ. ಹಾಗೆ ಪ್ರತಿ ಪಾದದಲ್ಲೂ 20 ಅಕ್ಷರಗಳಿಂದ ಕೂಡಿರುತ್ತದೆ. ಮತ್ತು 20 ಮಾತ್ರೆಗಳು, 28 ಮಾತ್ರೆಗಳಿರುತ್ತದೆ. ಮತ್ತು 11ನೇ ಸ್ಥಾನಕ್ಕೆ ಎತ್ತಿ ಬರುತ್ತದೆ. ಪ್ರತಿ ಸಾಲಿನಲ್ಲಿ ಯಮದರಾಜಬನ ಸಲಗಂ ಗಣಗಳನ್ನು ನಾವು ಕಾಣ್ತೇವೆ. ಬ ರ ನ ಬ ಬ ರ ಅಂತ ಕಾಣ್ತೇವೆ. ಮತ್ತು ಪ್ರತಿ ಸಾಲಿನ ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು ಬರುತ್ತದೆ. ಮತ್ತು ಪ್ರತಿ ಪಾದದ ಮೊದಲ ಅಕ್ಷರ ಗುರುವಾಗಿರುತ್ತದೆ. ಇಲ್ಲಿ ಆದಿಪ್ರಾಸವನ್ನು ನಾವು ಕಾಣ್ತೇವೆ. ಪಂಪ ಭಾರತದಲ್ಲಿ 140 ಪದ್ಯಗಳು ಉತ್ಪಲಮಾಲೆಯಲ್ಲಿದೆ. ಮತ್ತು ಇದು ಸಂಸ್ಕೃತದಿಂದ ಕನ್ನಡಕ್ಕೆ ನೇರವಾಗಿ ಬಂದಿದೆ. ಆವೇಶದ ಭಾವ ಅಭಿವ್ಯಕ್ತಿಗೆ ಸೂಕ್ತವಾದ ಪದ್ಯಜಾತಿಯಾಗಿದೆ. ಇದು ಉತ್ಪಲಮಾಲೆಯ ಲಕ್ಷಣಗಳು. ನೆಕ್ಸ್ಟು ಚಂಪಕಮಾಲೆಯ ಲಕ್ಷಣಗಳನ್ನು ನೋಡೋಣ. ಚಂಪಕಮಾಲಾ ವೃತ್ತ ಖ್ಯಾತ ಕರ್ನಾಟಕಗಳಲ್ಲೇ ಅತ್ಯಂತ ಪ್ರಸಿದ್ಧಿಯಾದ ವೃತ್ತ ಇದು. ಮತ್ತು ಕನ್ನಡದ ಕಾವ್ಯಗಳಲ್ಲಿ ಹೆಚ್ಚು ಬಳಕೆಯಾದ ವೃತ್ತವಾಗಿದೆ. ನಾಗವರ್ಮನು ಇದರ ಲಕ್ಷಣವನ್ನು ಲಘು ನಾಲ್ಕಿರಲಂತೂ ಚಂಪಕಂ ಎಂದಿದ್ದಾನೆ. ಮತ್ತು ಪಿಂಗಳ ಎಂಬುವನು ತನ್ನ ಛಂದೋಶಾಸ್ತ್ರ ಕೃತಿಯಲ್ಲಿ ಈ ವೃತ್ತವನ್ನು ಶಶಿವದನ ಎಂದಿದ್ದಾನೆ. ಮತ್ತು ಜಯಕೀರ್ತಿ ಎಂಬುವವನು ಇದನ್ನು ಚಕ್ರಲತಿಕ ಎಂದಿದ್ದಾನೆ. ಮತ್ತು ಕೆಲವು ಕಡೆ ಇದನ್ನು ಸರಸಿ, ಚಂಪಕ ಕಾವಾಲಿ ಎಂಬ ಬೇರೆ ಬೇರೆ ಹೆಸರುಗಳಿಂದ ಕರೆದಿದ್ದಾರೆ. ಮತ್ತು ಕನ್ನಡ ಕೈಪಿಡಿಕಾರರು ಇದರ ಲಕ್ಷಣವನ್ನು ಈ ರೀತಿಯಾಗಿ ಹೇಳಿದ್ದಾರೆ. ಬಜ ಬಜ ಜಂ ಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆಯಂ ದಪ್ಪರ್. ಪದ್ಯವನ್ನು ಉದಾಹರಿಸಿ ನೋಡೋದಾದರೆ, ನೆನೆಯದಿರಣ್ಣ ಭಾರತದೊಡಿಂ ಪೆರಿರಾರು ಮನೊಂದೇ ಚಿತ್ತದಿಂ. ನಿಮಗೆ ಉದಾಹರಣೆ ಕೊಡೋಕ್ಕೆ ಒಂದು ಸಾಲಿನ ಪದ್ಯ ಆದರೆ ಸಾಕು ಅನಿಸುತ್ತೆ. ಇದರ ಲಕ್ಷಣವನ್ನು ನೋಡೋದಾದರೆ 4 ಸಾಲುಗಳಿಂದ ಕೂಡಿರುತ್ತದೆ. ಮತ್ತು ಪ್ರತಿ ಸಾಲಿನಲ್ಲಿ 21 ಅಕ್ಷರಗಳಿರುತ್ತದೆ ಮತ್ತು 28 ಮಾತ್ರೆಗಳಿರುತ್ತವೆ. ಪ್ರತಿ ಸಾಲಿನ 13ನೇ ಅಕ್ಷರಕ್ಕೆ ಎತ್ತಿ ಕಾಣುತ್ತೇವೆ. ಮತ್ತು ಪ್ರತಿ ಸಾಲಿನಲ್ಲಿ ನಜ ಬ ಜ ಜ ಜ ರ ಎಂಬ ಗಣಗಳಿಂದ ಕೂಡಿರುತ್ತದೆ. ಮತ್ತು ಪ್ರತಿ ಸಾಲಿನಲ್ಲಿ ಮೊದಲು 4 ಗಣಗಳಿರುತ್ತವೆ. 4 ಗಣಗಳನ್ನು ನಾವು ಇಲ್ಲಿ ಕಾಣ್ತೇವೆ. ಉತ್ಪಲಮಾಲೆ ಮತ್ತು ಚಂಪಕಮಾಲೆಗೆ ಇರುವ ವ್ಯತ್ಯಾಸವನ್ನು ನೋಡೋದಾದರೆ, ಈ ಛಂದಸ್ಸಿನ ಲಯದಲ್ಲಿ ಸಣ್ಣ ಬದಲಾವಣೆ ಅಥವಾ ಮಾರ್ಪಾಟು ಮಾಡಿದರೆ ಆರಂಭದ ಗುರು ಬದಲು 2 ಲಘು ಬಂದರೆ ಅದು ಚಂಪಕಮಾಲೆಯಾಗುತ್ತದೆ. ಚರಣದ ಆರಂಭ ಲಘುವಿನಿಂದ ವೇಗವಾಗಿ ಬೆಳೆಯುತ್ತದೆ ಮತ್ತು ಕೋಮಲವಾದ ಭಾವ ಅಭಿವ್ಯಕ್ತಿಗೆ ಯೋಗ್ಯವಾದ ಪದ್ಯಜಾತಿಯಾಗಿದೆ. ಕರುಣೆ, ಭಕ್ತಿ, ಶೃಂಗಾರ, ಸ್ನೇಹ ಭಾವಕ್ಕೆ ಒಪ್ಪಿತವಾಗುವ ಪದ್ಯಜಾತಿಯಾಗಿದೆ. ಇದು ಚಂಪಕಮಾಲೆಯ ಲಕ್ಷಣಗಳಾಗಿದೆ.
ಶಾರ್ದೂಲ ವಿಕ್ರೀಡಿತ ವೃತ್ತದ ಬಗ್ಗೆ ನೋಡೋದಾದರೆ ಇದು 19 ಅಕ್ಷರಗಳ ಅತಿಧೃತಿ ವರ್ಗಕ್ಕೆ ಸೇರಿದ ವೃತ್ತವಾಗಿದೆ. ಮತ್ತು ಇದರ ಲಕ್ಷಣವನ್ನು ಮೊದಲಿಗೆ ಹೇಳಿದವನು ಕೇದಾರ ಭಟ್ಟನು ತನ್ನ ಗ್ರಂಥವಾದ ವೃತ್ತ ರತ್ನಾಕರ ಎಂಬ ಗ್ರಂಥದಲ್ಲಿ ಹೇಳಿದ್ದಾನೆ. ಮತ್ತು ಇದನ್ನು ಸಂಸ್ಕೃತದ ಪ್ರಭಾವದಿಂದ ನೇರವಾಗಿ ಕನ್ನಡಕ್ಕೆ ಸ್ವೀಕರಿಸಲಾದ ವೃತ್ತವಾಗಿದೆ. ಮತ್ತು ಶಾರ್ದೂಲ ವಿಕ್ರೀಡಿತ ವೃತ್ತದ ಲಕ್ಷಣವನ್ನು ನೋಡೋದಾದರೆ ಕಣ್ಕೊಪ್ಪಲ್ ಮಸಜಂ ಸತತಂ ಗಾಮೂಮ ಶಾರ್ದೂಲ ವಿಕ್ರೀಡಿತಂ, ಇದು ಇದರ ಲಕ್ಷಣವಾಗಿದೆ. ಮತ್ತು ಉದಾಹರಿಸಿ ಪದ್ಯವನ್ನು ನೋಡೋದಾದರೆ ನೀ ವಿದ್ಯಾಧರ ಲಕ್ಷ್ಮಿ ಪುಣ್ಯಜನಿತಂ ವಿದ್ಯಾಧರದೀಶ್ವರ. ಲಕ್ಷಣವನ್ನು ನೋಡೋಣ. 4 ಸಾಲುಗಳಿಂದ ಒಳಗೊಂಡಿರುತ್ತದೆ ಮತ್ತು ಸಮಾನವಾದ ಸಾಲುಗಳಿರುತ್ತದೆ. ಪ್ರತಿ ಸಾಲಿನಲ್ಲೂ 19 ಅಕ್ಷರಗಳಿರುತ್ತದೆ ಮತ್ತು 30 ಮಾತ್ರೆಗಳಿರುತ್ತದೆ. ಪ್ರತಿ ಪಾದದ 12ನೇ ಸ್ಥಾನಕ್ಕೆ ಯತಿ ಬರುತ್ತದೆ. ಪ್ರತಿ ಸಾಲಿನಲ್ಲಿ ಮ, ಸ, ಜ, ಸ, ತ, ಥ ಎಂಬ ಗಣಗಳನ್ನು ಕಾಣ್ತೇವೆ. ಮತ್ತು ಪ್ರತಿ ಸಾಲಿನ ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಮತ್ತು ಪ್ರತಿ ಸಾಲಿನ ಆದಿಯಲ್ಲಿ 3 ಗುರುವನ್ನು ಕಾಣ್ತೇವೆ. 3 ಗುರುವನ್ನು ಕಾಣ್ತೇವೆ. ಹಾಗೆ ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಗಂಭೀರವಾದಂತಹ ವಿಷಯಗಳ ಅಭಿವ್ಯಕ್ತಿಗಳಿಗೆ, ತತ್ವ, ಶಾಸ್ತ್ರ, ನೀತಿ, ಭಾವಗಳ ಅಭಿವ್ಯಕ್ತಿಗೆ ಸೂಕ್ತವಾದ ಪದ್ಯ ಜಾತಿಯಾಗಿದೆ. ಇದು ಶಾರ್ದೂಲ ವಿಕ್ರೀಡಿತದ ಲಕ್ಷಣಗಳಾಗಿದೆ. ಮತ್ತು ವಿಕ್ರೀಡಿತದ ಲಕ್ಷಣಗಳನ್ನು ನೋಡೋದಾದರೆ ಇದು 20 ಅಕ್ಷರಗಳ ಅತಿಧೃತಿ ವರ್ಗಕ್ಕೆ ಸೇರಿದ ವೃತ್ತವಾಗಿದೆ. ಕೇಶವ ಭಟ್ಟನ ವೃತ್ತರತ್ನಾಕರದಲ್ಲಿ ಇದರ ಮೊದಲ ಪ್ರಸ್ತಾಪವನ್ನು ಮಾಡಲಾಗಿದೆ. ಖ್ಯಾತ ಕರ್ನಾಟಕಗಳಲ್ಲಿ ಚಂಪಕಮಾಲೆಯನ್ನು ಬಿಟ್ಟು ಅಧಿಕವಾಗಿ ಬಳಕೆಯಾಗಿರುವ ವೃತ್ತ ಮತ್ತೆ ವಿಕ್ರೀಡಿತ ವೃತ್ತವಾಗಿದೆ. ಮತ್ತು ನಾಗವರ್ಮನು ಇದರ ಲಕ್ಷಣವನ್ನು ಲಘುದ್ವಂದ್ವಮ ಗುರುದ್ವಂದ್ವಮಾಗಿರೆ ಮತ್ತೆ ಬಾ ಎಂದಿದ್ದಾನೆ. ಕನ್ನಡ ಕೈಪಿಡಿಗಾರರು ಇದರ ಲಕ್ಷಣವನ್ನು ಈ ರೀತಿಯಾಗಿ ತಿಳಿಸಿದ್ದಾರೆ. ಲಕ್ಷಣ: ಸಬರಂ ನಮ್ಮಯ ಲಂಗಂ ಬಗೆಗೊಳ್ಳಲ್ ಮತ್ತೆ ಬಾ ವಿಕ್ರೀಡಿತಂ. ಪದ್ಯವನ್ನು ನೋಡೋದಾದರೆ ಇದಿರೋಳ್ ಕಟ್ಟಿದ ತೋರಣಂ ನಿರಿದಳಿರ್ ಪೂಗೊಂಚಲ್ ದೆತ್ತಮೆ, ಇದು ಪದ್ಯವಾಗಿದೆ. ಮತ್ತೆ ಬಾ ವಿಕ್ರೀಡಿತ ವೃತ್ತದ ಲಕ್ಷಣಗಳನ್ನು ನೋಡೋದಾದರೆ 4 ಸಮಾನವಾದ ಸಾಲುಗಳಿಂದ ಒಳಗೊಂಡಿರುತ್ತದೆ. ಮತ್ತು ಪ್ರತಿ ಸಾಲಿನಲ್ಲಿ 20 ಅಕ್ಷರಗಳಿರುತ್ತದೆ. 13ನೇ ಸ್ಥಾನಕ್ಕೆ ಯತಿ ಬರುತ್ತದೆ. ಪ್ರತಿ ಸಾಲಿನಲ್ಲಿ ಸ, ಬ, ರ, ನ, ಮ, ಯ ಎಂಬ ಗಣಗಳು ಬರುತ್ತದೆ. ಮತ್ತು ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು ಬರುತ್ತದೆ. ಪ್ರತಿ ಸಾಲಿನ ಆರಂಭದಲ್ಲಿ 2 ಲಘು ಮತ್ತು 2 ಗುರುವಿನಿಂದ ಆರಂಭವಾಗುತ್ತದೆ. ಮತ್ತು ನಿಧಾನವಾಗಿ ಚರ್ಚಿಸಬಹುದಾದ ಶಾಸ್ತ್ರ, ಭಕ್ತಿ, ನೀತಿ, ಮಂದಗತಿಯ ಭಾವ ಇವುಗಳ ಅಭಿವ್ಯಕ್ತಿಗೆ ಯೋಗ್ಯವಾದ ಪದ್ಯಜಾತಿಯಾಗಿದೆ. ನೆಕ್ಸ್ಟ್ ಶ್ರದ್ಧಾರ ವೃತ್ತದ ಬಗ್ಗೆ ನೋಡೋದಾದರೆ ಇದು 21 ಅಕ್ಷರಗಳ ಪ್ರಕೃತಿ ವರ್ಗಕ್ಕೆ ಸೇರಿದ ವೃತ್ತವಾಗಿದೆ. ಇದನ್ನು ಸಂಸ್ಕೃತದ ಪ್ರಭಾವದಿಂದ ನೇರವಾಗಿ ಕನ್ನಡಕ್ಕೆ ಸ್ವೀಕರಿಸಲಾಗಿದೆ. ಕನ್ನಡ ಕಾವ್ಯಗಳಲ್ಲಿ ಇದರ ಬಳಕೆ ತೀರಾ ಕಡಿಮೆ, ಸಂಸ್ಕೃತದಲ್ಲಿ ಇದರ ಬಳಕೆ ಹೆಚ್ಚು. ನಾಗವರ್ಮನು ಇದರ ಲಕ್ಷಣವನ್ನು ಕುರಿತು ಗುರು ನಾಲ್ಕಿರಲಂತೂ ಶ್ರದ್ಧಾರ ಎಂದಿದ್ದಾನೆ. ಕನ್ನಡ ಕೈಪಿಡಿಕಾರರು ಇದರ ಲಕ್ಷಣವನ್ನು ಕುರಿತು ಈ ರೀತಿಯಾಗಿ ಹೇಳಿದ್ದಾರೆ. ಶ್ರದ್ಧಾರ ವೃತ್ತದ ಲಕ್ಷಣ: ತೋರಿಲ್ ಮಂ ರಂ ಬನಂ ಮುಯಗಣ ಮುಮ್ಮದೆ ತಂ ಶ್ರದ್ಧಾರ ವೃತ್ತಮಕ್ಕುಂ ಪದ್ಯ.
ಭೂಮಿ ಜ್ವಾಲೆಂದು ದೇವಾದಿಪ್ಪ ಪುರಂಗಣದಿಂ ಮುಂತೆ ತ್ರೊಯತ್ರಯಂಗಳ್. ಮತ್ತು ಇದರ ಲಕ್ಷಣವನ್ನು ನೋಡೋದಾದರೆ 4 ಸಾಲುಗಳಿಂದ ಕೂಡಿರುತ್ತದೆ. ಮತ್ತು ಪ್ರತಿ ಸಾಲಿನಲ್ಲಿ 21 ಅಕ್ಷರಗಳಿರುತ್ತವೆ, 33 ಮಾತ್ರೆಗಳು ಬರುತ್ತದೆ. ಮತ್ತು ಪ್ರತಿ ಪಾದದ 7ನೇ ಅಕ್ಷರಕ್ಕೆ ಯತಿ ಬರುತ್ತದೆ. ಮತ್ತು ಪ್ರತಿ ಪಾದದಲ್ಲಿ ಗಣಗಳು ಮ ರ ಬ ನ ಯ ಯ ಯ ಎಂಬ ಗಣಗಳಿಂದ ಕೂಡಿರುತ್ತದೆ. ಮತ್ತು ಪ್ರತಿ ಸಾಲಿನಲ್ಲಿ ಮೊದಲು 4 ಗುರುಗಳಿರುತ್ತದೆ, 4 ಗುರುವಿನಿಂದ ಪ್ರಾರಂಭವಾಗುತ್ತದೆ. ಮತ್ತು ವೀರರಸ ಪ್ರಧಾನವಾದ ಸಂದರ್ಭಗಳಲ್ಲಿ ರೌದ್ರರಸ ಅಭಿವ್ಯಕ್ತಿಗೆ ಸಮರ್ಥವಾದ ಪದ್ಯಜಾತಿಯಾಗಿದೆ. ಶ್ರದ್ಧಾರೆಯಲ್ಲಿ ಮತ್ತೊಂದು ವಿಶೇಷ ಏನಂದರೆ 3 ಬಾರಿ ಯತಿ ಬರುತ್ತದೆ, 7 7 ಅಕ್ಷರಗಳಿಗೊಮ್ಮೆ ಯತಿ ಬರುತ್ತದೆ. ನೆಕ್ಸ್ಟು ಮಹಾಶ್ರದ್ಧಾರೆ ವೃತ್ತವನ್ನು ನೋಡೋಣ. ಮಹಾಶ್ರದ್ಧಾರ ವೃತ್ತದ ಲಕ್ಷಣ: ಸತತಂ ನಂ ಸಂ ರರಗಂ ನೆರೆದೆಸೆಯ ಮಹಾಶ್ರದ್ಧಾರ ವೃತ್ತಮಕ್ಕುಂ. ಪದ್ಯ ಹರಿಸಂಧಾನಕ್ಕೆ ಮದದವ ಗಡಿಸಿದ ಅಹಂಕಾರ ಮೆಲೆಯುತೋ ಕೃಷ್ಣಂ. ಇದು ಪದ್ಯವಾಗಿದೆ. ಮತ್ತು ಮಹಾಶ್ರದ್ಧಾರದ ಬಗ್ಗೆ ಸ್ವಲ್ಪ ನೋಡೋದಾದರೆ ಇದು 22 ಅಕ್ಷರಗಳ ಆಕೃತಿ ವರ್ಗಕ್ಕೆ ಸೇರಿದ ವೃತ್ತವಾಗಿದೆ. ಮತ್ತು ವೃತ್ತ ರತ್ನಾಕರ ಗ್ರಂಥದಲ್ಲಿ ಮತ್ತು ಸಂಸ್ಕೃತದ ಛಂದೋ ಗ್ರಂಥಗಳಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಇದು ಸಂಸ್ಕೃತದಲ್ಲಿ ಇದರ ಪ್ರಯೋಗ ಇಲ್ಲ ಎಂದು ಭಾವಿಸಲಾಗಿದೆ. ಮತ್ತು ಕನ್ನಡ ಚೆಂಪು ಕಾವ್ಯಗಳಲ್ಲಿ ಇದರ ಬಳಕೆಗೊಂಡಿರುವ ವೃತ್ತವಾಗಿದೆ. ಮತ್ತು ನಾಗವರ್ಮ ಇದರ ಲಕ್ಷಣವನ್ನು ಲಘುತ್ವಯ ತ್ರಿಗುರುವಿಂದಕ್ಕುಂ ಶ್ರದ್ಧಾರ ಎಂದಿದ್ದಾನೆ. ಮತ್ತು ಕನ್ನಡ ಕೈಪಿಡಿಗಾರರು ಹೇಳಿರುವ ಲಕ್ಷಣವನ್ನು ಇಲ್ಲಿ ನಾವು ಕಾಣ್ತೇವೆ. 4 ಸಮಾನವಾದ ಸಾಲುಗಳನ್ನು ಒಳಗೊಂಡಿರುತ್ತದೆ. ಮತ್ತು ಪ್ರತಿ ಪಾದದಲ್ಲಿಯೂ 22 ಅಕ್ಷರಗಳಿರುತ್ತದೆ, 33 ಮಾತ್ರೆಗಳಿರುತ್ತದೆ. ಮತ್ತು ಪ್ರತಿ ಪಾದದಲ್ಲಿಯೂ ಗಣಗಳು ಸ ತ ತ ನ ಸ ರ ರ ಎಂಬ ಗಣಗಳನ್ನು ಕಾಣ್ತೇವೆ. ಮತ್ತು ಕೊನೆಯಲ್ಲಿ ಒಂದು ಗುರು ಬರುತ್ತದೆ, ಆದಿಪ್ರಾಸ ಇರುತ್ತದೆ. ಮತ್ತು ಪ್ರತಿ ಪಾದದ ಮೊದಲಲ್ಲಿ 2 ಲಘು ಮತ್ತು 3 ಗುರುವಿನಿಂದ ಪ್ರಾರಂಭವಾಗುತ್ತದೆ. ಖ್ಯಾತ ಕರ್ನಾಟಕಗಳ 6 ವೃತ್ತಗಳ ವಿವರಣೆ ಮತ್ತು ಲಕ್ಷಣಗಳಾಗಿರುತ್ತದೆ.